ನವೆಂಬರ್ಗೆ ಸಿಎಂ ಬದಲಾವಣೆ ಆಗ್ತಾರೆ ಎಂಬ ಆರ್ ಅಶೋಕ್ ಹೇಳಿಕೆ. ವಿಪಕ್ಷ ನಾಯಕ ಅಶೋಕ್ಗೆ ಸಚಿವ ಚಲುವರಾಯಸ್ವಾಮಿ ಕೌಂಟರ್. ಫಸ್ಟ್ ಅವರ ತಟ್ಟೆಯಲ್ಲಿ ಬಿದ್ದಿರುವ ಹೆಗ್ಗಣವನ್ನ ಅಶೋಕ್ ತೆಗೆಯಲಿ. ನಮ್ಮ ಪಕ್ಷದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿವೆ. ಬಿಜೆಪಿ ಪಕ್ಷದಲ್ಲಿ ಕೆಲವರು ತೊಡೆ ತಟ್ಟುತ್ತಿದ್ದಾರೆ. ರಾಜ್ಯಾಧ್ಯಕ್ಷನ ತವರಿಂದಲೇ ಫೈಟ್ ಮಾಡ್ತೀನಿ, ಮುಟ್ಟಲಿ ನನ್ನ ಅಂತಿದ್ದಾರೆ. ಅಶೋಕ್ ಜೊತೆಯಲ್ಲಿ ಯಾರೂ ಇಲ್ಲ. ಮೊದಲು ಆ ಸಮಸ್ಯೆಯಿಂದ ಹೊರಬರಲಿ. ಅನೇಕ ಕಾರಣದಿಂದ ಅಶೋಕ್ನ ವಿಪಕ್ಷ ನಾಯಕರನ್ನಾಗಿ ಮಾಡಿದ್ದಾರೆ. ಅವರ ಪಕ್ಷದ ಸಮಸ್ಯೆಯನ್ನ ಸರಿಪಡಿಸುವ ಶಕ್ತಿ ಅಶೋಕ್ಗೆ ಇಲ್ಲ. ಅಶೋಕ್ ಕಾಂಗ್ರೆಸ್ ಬಗ್ಗೆ ಮಾತನಾಡೋದು ಅರ್ಥವಿಲ್ಲ. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಹೋಗುತ್ತೆ. ಪ್ರಜಾಪ್ರಭುತ್ವದಲ್ಲಿ ಮಿನಿಮಮ್ ಮಾತನಾಡ್ತಾರೆ. ಸರ್ಕಾರಕ್ಕೆ ಡ್ಯಾಮೇಜ್ ಆಗುವ ರೀತಿ ಏನೂ ಆಗಲ್ಲ. ಕರ್ನಾಟಕದ ಸುಪುತ್ರ ಮಲ್ಲಿಕಾರ್ಜುನ ಖರ್ಗೆ ಎಲ್ಲವನ್ನೂ ಸರಿಪಡಿಸ್ತಾರೆ. ವರದಿ Girish, N K S T V four, Mandya.
ಸ್ಟೇಟ್ಮೆಂಟ್ಗಳು
ಅದೆಲ್ಲ ನೋಡಲಿಕ್ಕೋಸ್ಕರನೇ ಹೈಕಮಾಂಡು, ರಾಜ್ಯದ ಹೈಕಮಾಂಡು, ಮುಖ್ಯಮಂತ್ರಿಗಳು, ಅಧ್ಯಕ್ಷರು ಇದ್ದಾರೆ, ಅವರು ಮಾತಾಡ್ತಾರೆ.
ಅಲ್ಲ, ಈ ರೀತಿ ಪದೇ ಪದೇ ಹೇಳಿಕೆ ಕೊಡ್ತಿರುವಂತದ್ದು ಹೈಕಮಾಂಡ್ ಎಚ್ಚರಿಕೆ
ನನಗೆ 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 ನಮ್ಮ ಪಕ್ಷ ಕೊಟ್ಟಿರೋ ಜವಾಬ್ದಾರಿ ಕೃಷಿ ಇಲಾಖೆ, ಮಂಡ್ಯ ಜಿಲ್ಲೆ. ರಾಜ್ಯ ಮಟ್ಟದಲ್ಲಿ ಕೃಷಿ ಇಲಾಖೆ ನೋಡ್ಕೊಳಕ್ಕೆ ಹೇಳೋರೆ, ಅದನ್ನು ನೋಡ್ಕೋತೀನಿ. ಮಂಡ್ಯದಲ್ಲಿ ಜಿಲ್ಲೆಯ ಸೊ ಸಮಸ್ಯೆಗಳು ಆಗು ಹೋಗುಗಳ ಬಗ್ಗೆ ಗಮನ ಹರ್ಸೋಕೆ ಹೇಳೋರು ಹೇಳ್ತೀನಿ. ಪಕ್ಷದಲ್ಲಿ ಯಾವ ಮಂತ್ರಿಗಳು, ಶಾಸಕರು, ಪಕ್ಷದ ನಾಯಕರುಗಳು ಏನು ಮಾತನಾಡ್ತಾರೆ, ಅದನ್ನು ಸರಿಯೋ ತಪ್ಪೋ ನಿಯಂತ್ರಣ ಮಾಡಬೇಕು, ಸೂಚನೆ ಕೊಡಬೇಕು, ಎಲ್ಲವನ್ನು ನಮ್ಮ ಪಕ್ಷದ ಹೈಕಮಾಂಡು ಭಾಳ ಗಮನ ಹರಿಸುತ್ತೆ. ಅವ್ರು ತೀರ್ಮಾನ ತಗೋತಾರೆ, ಅವ್ರು ಸಮರ್ಥರಿದ್ದಾರೆ. ನಮ್ಮ ಅಧ್ಯಕ್ಷರು ಮೊದಲೇ ಹೇಳಿದ್ದಾರೆ, ನಾವು ತಗೋತೀವಿ ಅಂತ ಖರ್ಗೆಯವರು. ಸಿದ್ದರಾಮಯ್ಯನವರು, ಡಿ ಕೆ ಅವರು ಏನು ಸಣ್ಣ ನಾಯಕರಲ್ಲ, ಅವರು ದೊಡ್ಡ ನಾಯಕರು, ಅದರಿಂದ ಅವ್ರು ನೋಡ್ಕೋತಾರೆ.
ಅಲ್ಲ, ಡಿ ಕೆ ಅವ್ರ ವಿರುದ್ಧನೇ ರಾಜಣ್ಣ ಅವ್ರು ಮಾತಾಡ್ತಿರೋದು, ಅಸಮಾಧಾನ ಪದ ಆಗ್ತಾ ಬರ್ತಿರೋದು.
ನಾನು ಯಾವ ವಿಚಾರನೂ ಯಾವ ವಿಚಾರನೂ ಮಾತಾಡ್ಲಿಕ್ಕೆ ಹೋಗಲ್ಲ, ಎಲ್ಲವನ್ನು ಪಕ್ಷ ತೀರ್ಮಾನ ತಗೊಳ್ಳುತ್ತೆ.
ಸರ್ ಪರಮೇ
ಅಲ್ಲ, ಗೊಂದಲ ಸೃಷ್ಟಿ ಆಗಲ್ಲ ಸರ್ ಪಕ್ಷದಲ್ಲಿ ಈ ರೀತಿ ಹೇಳಿಕೆಗಳು?
ನಾನು ಹೇಳಿದ್ನಲ್ಲ ಗುರು, ಪಕ್ಷ ತೀರ್ಮಾನ ತಗೊಳುತ್ತೆ, ಪಕ್ಷಕ್ಕೆ ಬಿಟ್ಟದ್ದ ವಿಚಾರ.
ಸರ್ ಪರಮೇಶ್ವರ್
ಈಗ ನಾನು ರಾಜಣ್ಣನು ನನ್ನ ಕೊಲೀಗ್ಸು, ಇನ್ನೊಬ್ಬರು ನನ್ನ ಕೊಲೀಗ್ಸು. ನಾನು ರಾಜಣ್ಣಗಿಂತ ಮೇಲೂ ಇಲ್ಲ, ರಾಜಣ್ಣಗಿಂತ ಕೆಳಗೂ ಇಲ್ಲ. ನಾನು ಈಗ ಪರಮೇಶ್ವರ್ ಮಾತಾಡಿದ್ರೆ ನನಗೆ ರಿಯಾಕ್ಟ್ ಮಾಡೋಕ್ಕಾಗತ್ತಾ? ರಾಜಣ್ಣ ಮಾಡಿದ್ರೆ ರಿಯಾಕ್ಟ್ ಮಾಡೋಕ್ಕಾಗತ್ತಾ? ಸತೀಶ್ ಜಾರಕಿಹೊಳಿ ಮಾಡಿದ್ರೆ ರಿಯಾಕ್ಟ್ ಮಾಡೋಕ್ಕಾಗತ್ತಾ? ಅದು ನನಗೆ ಸೂಕ್ತ ಅಲ್ಲ. ಅದು ಸಿ ಎಮ್ ಇದ್ದಾರೆ, ಡಿ ಸಿ ಎಮ್ ಇದ್ದಾರೆ, ಅದ್ರ ಮೇಲ್ಪಟ್ಟವರು ಎ ಐ ಸಿ ಸಿ ಇದ್ದಾರೆ, ಅವರು ಅದನ್ನು ಬಗೆಹರಿಸ್ತಾರೆ.
ಪರಮೇಶ್ವರ್ ದೆಹಲಿಗೆ ಹೋಗಿದ್ದಾರೆ ಸರ್ ಇವತ್ತು.
ಸರ್ ಡೆಲ್ಲಿಗೆ ಹೋಗ್ಯಾರೆ.
ದೇವರು ಯಾರು ಎಲ್ಲಿಗೆ ಹೋಗ್ತಾರೆ, ಯಾರು ಎಲ್ಲಿಗೆ ಬರ್ತಾರೆ, ಯಾರು ಏನು ಮಾತಾಡ್ತಾರೆ, ಅದು ಯಾವುದಕ್ಕೂ ಮಧ್ಯಪ್ರವೇಶ ಮಾಡೋ ಒಂದು ನನ್ನ ಕೆಲಸ ಅಲ್ಲ.
ಅಲ್ಲ ಸರ್, ಮತ್ತಷ್ಟು ಡಿ ಸಿ ಎಂ ಸ್ಥಾನಗಳನ್ನ ಪಟ್ಟಿಡ್ದಿದ್ದಾರೆ ಅನ್ನೋ
ನನಗೇನೂ ಗೊತ್ತಿಲ್ಲಪ್ಪ, ಎಲ್ಲವನ್ನು ಹೈಕಮಾಂಡೇ ಗಮನಿಸುತ್ತೆ.
ಅಲ್ಲ ಇವತ್ತು ಅಲ್ಲ ಸರ್, ಇವತ್ತು ಚಲುವಸ್ವಾಮಿ ಏನು ಮಾತ್
ಅಲ್ಲ ಸರ್, ವಿಪಕ್ಷ ನಾಯಕ R Ashok time bomb fix ಮಾಡಿದ್ದಾರೆ, ನವೆಂಬರ್ ಸರ್ಕಾರ ಬಿದ್ದೋಗುತ್ತೆ ಅಂತ.
ನಾನೇನು ಮಾತಾಡಲ್ಲ. ನಾನು ನನಗೆ ಪಕ್ಷಕ್ಕೂ ಮುಜುಗರ ತರೋಕ್ಕೆ ನನಗಿಷ್ಟ ಇಲ್ಲ. ಮತ್ತು ನಮಗೆ ಸಿಕ್ಕಿರೋ ಜವಾಬ್ದಾರಿನ ರಾಜ್ಯದ ಜನರ ಪರವಾಗಿ ಜವಾಬ್ದಾರಿ ನಿರ್ವಹಿಸಬೇಕು. ಪಕ್ಷ ನನಗೆ ಕೊಟ್ಟಿರೋ ಜವಾಬ್ದಾರಿನ ಪ್ರಾಮಾಣಿಕವಾಗಿ ನಿರ್ವಹಿಸ್ಬೇಕು, ಅಷ್ಟೇ ನನ್ನ ಕೆಲಸ.
ಅಲ್ಲ ಸರ್, ಅಶೋಕ್ ಹೇಳ್ತಾ ಇದಾರೆ ನವೆಂಬರ್ಗೆ ಸಿಎಂ ಬದಲಾವಣೆ ಆಗ್ತಾರೆ ಅಂತ.
ಅಲ್ಲ ಅಲ್ಲ ಸರ್, ನೀವು ಜವಾಬ್ದಾರಿ
ರೀ ಅಶೋಕ್ ನೋಡ್ರಿ, ಅಶೋಕು ಫಸ್ಟು ಅವ್ರ ತಟ್ಟಲ್ಲಿರ್ತಕ್ಕಂಥ ಹೆಗಣನ ಸರಿಪಡಿಸ್ಕೊಂಡ್ರೆ, ತೆಗೆದಾಕಿದ್ರೆ ಆಮೇಲೆ ರೀ ನಮ್ಮ ಪಕ್ಷದಲ್ಲಿ ಸಣ್ಣ ಪುಟ್ಟ ಈ ಥರದ ಸಮಸ್ಯೆಗಳಿರ್ಬೋದು, ಅವ್ರ ಪಕ್ಷದಲ್ಲಿ ತೊಡೆ ತಡ್ತಾರೆ.
ಆ ಹೊತ್ತಿನಲ್ಲಿ ಈ ಚರ್ಚೆಗಳಿಗೆ
ಒಬ್ಬ ರಾಜ್ಯದ ಅಧ್ಯಕ್ಷ ಮನೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ ನಾನು ಫೈಟಿಂಗ್ ಅಂತಾರೆ, ಶಿವಮೊಗ್ಗದಿಂದನೇ ನನ್ನ ಫೈಟಿಂಗ್ ಸ್ಟಾರ್ಟ್ ಮಾಡ್ತಾನೆ ಇಂದ ತ ಮುಟ್ಲಿ ನನ್ನ ಅಂತಾರೆ. ಅದನ್ನೇ ಸರಿಪಡಿಸೋಕ್ಕಾಗದೇ ಇರೋ ಮೊನ್ನೆ ಯಾವುದೋ ಒಂದು ಇದನ್ನೇ ಹಿಡ್ಕೊಂಡು ನಿಂತವ್ರು ಒಬ್ಬರೇ. ವಿಧಾನ ಪರಿಷತ್ತು ವಿಧಾನಸಭೆ ಸ ನಾಯಕರೇ ಹೋಗಿ ನೀವು ಒಬ್ಬರೇ ಹಿಡ್ಕೊಂಡಂತವ್ರು, ಅವ್ರ ಜೊತೆಲಿ ಒಬ್ಬರೂ ಇಲ್ಲ. ಆ ಪರಿಸ್ಥಿತಿಯಿಂದ ಹೊರಗಡೆ ಬರೋಕ್ಕೆ ಹೇಳ್ರಿ ಅಶೋಕ್ಗೆ. ನೋಡ್ರಿ, ಅಶೋಕು ಅನೇಕ ಕಾರಣಗಳಿಂದ ಅವ್ರನ್ನ ವಿರೋಧ ಪಕ್ಷ ನಾಯಕರಾಗಿ ಮಾಡಿದ್ದಾರೆ. ನನಗೆ ಭಾಳ ಅತ್ಯಂತ ಫ್ರೆಂಡ್ ಅವನು. ಬಟ್ ಆದರೆ ಅವರಿಗೆ ನಿಭಾಯಿಸುವಷ್ಟು ಇವತ್ತಿನ ಅವ್ರ ಪಕ್ಷದ ಸಮಸ್ಯೆಗಳನ್ನ ಸರಿಪಡಿಸುವಷ್ಟು ಅವ್ರ ಕೈಲಿ ಅವಕಾಶಗಳಿಲ್ಲ. ಅವರು ಕಾಂಗ್ರೆಸ್ ಬಗ್ಗೆ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ,
ಅದೇ ಪರಿಸ್ಥಿತಿ ಕಾಂಗ್ರೆಸ್ ಅಲ್ಲೂ ಪರಿಸ್ಥಿತಿ ನಿರ್ಮಾಣ
ಅಂದ್ರೆ ಅವಕಾಶ ಇಲ್ಲ ಅಂತಾರ ಸರ್, ಶಕ್ತಿ ಇಲ್ಲ ಅಂತಾರ?
ಶಕ್ತಿನೇ ಇಲ್ಲ ಅಂತ ಹೇಳ್ಬೋದು.
ಆಗ್ತಿದೆಯಲ್ಲ ಸರ್, ಅದೇ ಪರಿಸ್ಥಿತಿ ಕಾಂಗ್ರೆಸ್ ಅಲ್ಲಿ ನಿರ್ಮಾಣ ಆಗ್ತಾ ಇದೆಯಲ್ಲ ಅಂತ.
ಇಲ್ಲ ಇಲ್ಲ, ಕಾಂಗ್ರೆಸ್ಸಲ್ಲಿ ಏನೂ ಹಾಕಲ್ಲ ನೋಡ್ರಿ, ಎಲ್ಲವೂ ಸರೋಗುತ್ತೆ. ಇಷ್ಟೆಲ್ಲ ಮಾತುಕತೆಗೆ ಪ್ರಜಾಪ್ರಭುತ್ವದಲ್ಲಿ ಮಿನಿಮಮ್ ಏನೋ ಇರಬೇಕು ಅಂತ ಮಾತಾಡ್ತಾರೆ. ಅಷ್ಟೊಂದು ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗೋ ಥರ, ಸರ್ಕಾರಕ್ಕೆ ಡ್ಯಾಮೇಜ್ ಆಗೋ ಥರ ಏನೂ ಆಗಲ್ಲ. ಅದು ನೋಡ್ಕೋತಾರೆ. ನಮ್ಮ ಖರ್ಗೆಯವರು ಇದೇ ಕರ್ನಾಟಕದ ಸುಪುತ್ರ, ರಾಷ್ಟ್ರದಲ್ಲಿ ಅಧ್ಯಕ್ಷರಾಗಿದ್ದಾರೆ, ಎಲ್ಲವನ್ನು ಸರಿಪಡಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಅವರ ಎಚ್ಚರಿಕೆ ನಡುವೆನೂ ರಾಜಣ್ಣ ಅವರು ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಿರೋದು ಸರ್.
ವಿಶ್ವಾಸ ಇದೆ. ಇನ್ನೇನೋ ಬೇರೆ ವಿಚಾರ ಇದೆಯಾ? <laughs> ಸರಿ.